ನಮ್ಮ ಸಿಹಿ ಸಿರಿದು first hair cut, first time hair cut ಮಾಡಿಸ್ತಿದೀವಿ. ಏನಿಲ್ಲ ಮಗ್ಲೇ ಬಸು. ಸೊ ಯಾ, ನಮ್ಮ ಪಿಜ್ಜಾ ಬಂತು. ಅವರಿಬ್ರಿಗೆ cake. So guys, welcome back. ಇವತ್ತಿನ ಬ್ಲಾಗು ನಮ್ಮ ಸಿಹಿ ಸಿರಿದು first hair, sorry, hair cut, first time hair cut ಮಾಡಿಸ್ತಿದೀವಿ. So ಅದಕ್ಕೆ ಇವಾಗ ಮೈಸೂರಿಗೆ ಹೋಗ್ಬೇಕು. ಅವ್ರು ಇನ್ನೂ ಸ್ಕೂಲಲ್ಲಿದ್ದಾರೆ. ನಾನು ನಮ್ಮ ಅಕ್ಕನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಆಯ್ತು. ಸೊ ಇವಾಗ ಹೋಗ್ಬೇಕು. ಮಮ್ಮಿ ಮತ್ತು ಸಿಹಿ ಸಿರಿ, ನಮ್ಮ ಅಕ್ಕ, ಇಷ್ಟು ಜನನೂ ಹೋಗ್ತಿದ್ವಿ. ಅವ್ರು ಅದು ಹೆಂಗೆ ಕಟ್ ಮಾಡಿಸ್ಕೋತಾರೋ, ಅಳ್ತಾರೋ, ಸುಮ್ಮನೆ ಕಟ್ ಮಾಡಿಸ್ಕೋತಾರೋ ಗೊತ್ತಿಲ್ಲ. ಬಟ್ ಫಸ್ಟ್ ಹೇರ್ ಕಟ್ ಅವ್ರದ್ದು.
ಮುಡಿ ಕೊಡುವಾಗ್ಲೇ.
ಈ ವಿಡಿಯೋನ ಅವ್ರು ದೊಡ್ಡವರಾದ್ಮೇಲೆ ನೋಡ್ಬೇಕು, ಎಷ್ಟು ಚೆನ್ನಾಗಿರುತ್ತಲ್ವಾ. ಅವ್ರದ್ದು first hair cut, first birthday ಎಲ್ಲ ವಿಡಿಯೋಸು ಐತೆ. ಒಂಥರ ಮೆಮೊರೀಸ್ ಕಲೆಕ್ಟ್ ಮಾಡಿ.
ಆಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ ಆ ಥರ ನಂಗೆ ಮೆಮೊರೀಸ್.
ಆಲ್ಮೋಸ್ಟ್ ಎಲ್ಲರೂ ಮಾಡೋದೇ ಮೆಮೊರಿ ಇದು ಮಾಡೋದಕ್ಕೆ ಅಂತಾನೆ. ಸೊ ಯಾ, ಬನ್ನಿ ಹೋಗುವ.
ನಾನು
ಸಿಹಿ ಸಿರಿ, ಇಲ್ಲಿ ನೋಡಿ, ಹೋಗೋಣ. ಎಲ್ಲಿ ಹೋಗೋಣ? ಆ?
ಈ ಕಡೆ ಬಾ ಸಾನು, ಸಾನು ಇಲ್ಲಿ ಬಾ.
ಗೇಟ್ ಹಾಕಿ.
ಒಬ್ರು ಇಲ್ಲಿ ಬನ್ನಿ, ಅಮ್ಮ ಹತ್ರ ಒಬ್ರು.
ಅತ್ತಿ, ಬೇಗ ಹೋಗೋಣ, ಟೈಮ್ ಆಯ್ತು.
ಸಾನು, ನೀನ್ ಅಲ್ಲೇ ಎತ್ತು.
ಬನ್ರಿ ಇಬ್ರು ಇಲ್ಲೇ ಹತ್ರಿ. ಪಾಪ ಬನ್ರಿ ಇಲ್ಲಿ.
ಇಬ್ರು ಒಂದೇ ತವಿದ್ರೆ ಕಿತ್ತಾಡ್ತಾರೆ ಅಂತ.
ಸಿರಿ ಮಗ್ಲೆ.
ಅದೇನ್
ಏ ಗುಂಡು.
ಸಾಕು.
ಓನೆ ಓನೆ.
ಎಲ್ಲೋಗ್ತಿದೀವಿ ನಾವಿವಾಗ? ನಾನ್ ಮಾಡ್ತೀನಿ, ನೀನು ಕಾರು ದಯಮಾಡಿ. ನೀವು ಎಲ್ಲೋಗ್ತಿರೋದೀಗ? ಏ
ಯಾಕಮ್ಮ? Sanu, Siri, where are we going today? ಏನಕ್ಕೆ?
ಓನೆ, ಫಸ್ಟ್ ಕಟಿಂಗು ಕಂಡ್ರಿ ನಿಮ್ದು. ಏನಪ್ಪ, ಬಿಸಿಲಿದ್ಯಾ? ಅಯ್ಯೋ, ಇದನ್ನ ಹಾಕೋಣ ಅಂದ್ರೆ ಅವಳ ಹೈಟ್ಗೆ ಸಾಲಲ್ಲ ಇದು.
ಹೋಯ್ತಾ ಹೋಯ್ತಾ ಸರಿ ಹೋಗುತ್ತೆ ಮಗಳೇ.
ಕಮಾನ್ ಸಿರಿ. ಆ, ಆ, ಆ. ಸಾನ್ವಿ ಮಗಳ, ನವಮಿನ ಅಮ್ಮ. ಮಧ್ಯಾಹ್ನ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡ್ತೀರ ಡೈಲಿ, ನಿದ್ದೆ ಮಾಡಿಲ್ವಲ್ಲ, ಅದಕ್ಕೆ ಇಲ್ಲಿ ನಿದ್ದೆ ಮಾಡ್ತವ್ರೆ ಆರಾಮಾಗಿ. ಅಕ್ಕು ಹೆಂಗ್ ಮಲ್ಗೋರ್ ನೋಡೆ. ಸಿರಿ, ದಿಂಗ್ ಡ್ಯಾನ್ಸ್ ಮಾಡ್ತಿದ್ದಲ್ಲ, ಮಾಡು ಪುಟ್ಟ. ಹಾ. ಏನಮ್ಮ? ಎದ್ದೇಳು ಅಮ್ಮಮ್ಮ ಅಂತವಳೆ. ಎದ್ದೇಳ್ಸು ಅಮ್ಮಮ್ಮನ್ನ. ಸೊ ಗೈಸ್, ಇವಾಗ ಬಂದ್ವಿ, ಹೋಗ್ತಿದ್ದಾರೆ.
Side shot.
ಹಾಂ, ಸೈಡ್ ಶಾರ್ಟ್ಸ್. ಸಾನ್ವಿ ದೋನೋ ಸಾಧ್ವಿ ಎದ್ರಕತ್ತವಳೆ ಸಾನ್ವಿ. ಅಲ್ಲಾಡ್ತಿಲ್ಲ ಅವಳು. ಏನಿಲ್ಲಪ್ಪ, ಹೇರ್ ಕಟ್ ಮಾಡ್ತಾರಷ್ಟೇ.
ಅಳೋದ್ಯಾಕೆ?
ಇಲ್ಲಿ ಡಾಗಿ, ವಾವ್. ಇಲ್ಲಿ ಸಾನ್ವಿ ನೋಡು, ಸಾನ್ವಿ ನೋಡು.
ಹೇರ್ ಕಟ್ ಮಾಡ್ತಾರೆ ಪಪ್ಪ.
ಅದ್ರಲ್ಲಿ ಡಾಗಿ ಇದೆ ನೋಡು ಮಗ್ಳೆ, ಡಾಗಿ ಐತಿ ಇಲ್ಲಿ, ಇಲ್ಲಿ.
ಇಲ್ಲಿ ಡಾಗು ಚಿನ್ನಮ್ಮ. ತಗೋ ಇಲ್ಲಿ ಫೋನ್.
ಇಟ್ಕೋ ನೀನು. ಸಾನ್ವಿನೇ ಸರಿ. ಹೆಂಗ್ ಕೂತವಳು ನೋಡು, ಸ್ಟ್ಯಾಚು. ಓ, ಚಾಕ್ಲೇಟ್ ಸಿಕ್ತಾಗ್ಲೇ.
ಅಳೋದ್ಯಾಕೆ?
ಏನು ಮಾಡಲ್ಲ ನೋಡು, ಸಾನ್ವಿ ನೋಡು. ತಿನ್ನು. ಏನಿಲ್ಲ ಮಗ್ಳೇ, ಏನಿಲ್ಲ.
ಸ್ಟ್ರೇಟಾಗಿ ಕುತ್ಕೊಂಡ್ರೆ ಪಾಪ, ಸ್ಟ್ರೇಟ್ ಕುತ್ಕೊ.
ನಮ್ಮ ಬಾಸು ಬಸ್ಸು. ಸಾನ್ವಿ ಮಗಳು ಹೇರ್ ಕಟ್ ಸೂಪರ್.
ಎಲ್ಲ ಪಾಪ ಆ ಮಾಡು.
ಸಿರಿದು ಚೆನ್ನಾಗೈತೆ.
ಪಾಪ ಆ ಮಾಡು.
ಚಿನ್ನಮ್ಮ, ಚಿನ್ನಮ್ಮ, ಇಲ್ಲಿ ನೋಡಿ. ವಾವ್, ಹಿಂದೆ ತಿರ್ಕೊಳ್ಳಿ, ಹಿಂದೆ ಹಿಂದೆ, ಆ ಕಡೆ ಆ ಕಡೆ ತಿರ್ಗು. ಫುಲ್ ಶಾರ್ಟ್ ಮಾಡಿಸ್ಬಿಟ್ಟಿದ್ದೀವಿ. ಸೊ ಗೈಸ್, ಇವಾಗ ನಾವು ಪಿಜ್ಜಾ ತಿನ್ನೋಕೆ ಬಂದಿದ್ದೀವಿ. ಪಿಜ್ಜಾ ತಿನ್ನೋಣ ಅಂತ. ಹೇಗಿದೆ ನಮ್ಮ ಸಿಹಿ ಸಿರಿ ಹೇರ್ ಸ್ಟೈಲ್? ನನಗೆ ಸಿರಿದು ಇಷ್ಟ ಆಯಿತು. ಜಾಸ್ತಿ ಕೂದಲು ಬಿಡಿಸಿದ್ವಿ, ಅವಳಿಗೆ ಸ್ವಲ್ಪ ತುಂಬ ಶಾರ್ಟ್ ಮಾಡಿಸಿದ್ಲು. ಹಾಂ,
ಮುಂದೆ ಸ್ವಲ್ಪ ಉದ್ದ.
ಫಸ್ಟ್ ಹೇರ್ ಕಟ್ಟಿಂಗ್ ಮುಗೀತು. ಇದೇ ಸಿಕ್ಕಿದೆ ಚಾನ್ಸ್ ಅಂತ ಎರಡು ಮೂರು ಚಾಕ್ಲೇಟ್ ತಿಂದ್ಬಿಟ್ರು. <laughs> ಸೊ ಯಾ, ನಮ್ಮ ಪಿಜ್ಜಾ ಬಂತು. ಅವರಿಬ್ರಿಗೆ ಕೇಕ್. ಕೇಕ್ ತಿಂತೀರಾ?
ಹಾಕ್ಬೇಕಾ?
<laughs> ಇಬ್ರು ಕಿತ್ತಾಡ್ತವ್ರೆ, ನಂಗೆ ಬೇಕು ನಂಗೆ ಬೇಕು ಅಂತ. ಲವ್, ಹೆಂಗೈತೆ? ಕೈ. ಸೊ ಗೈಸ್, ಇವಾಗ ಪಿಜ್ಜಾ ಎಲ್ಲ ತಿನ್ಕೊಂಡು ಇವ್ರನ್ನ ಸ್ವಲ್ಪ ಪಾರ್ಕಲ್ಲಿ ಆಟ ಆಡ್ಸ್ಕೊಂಡು ಹೋಗೋಣ ಅಂತ ಹೋಗ್ತಿದೀವಿ. ಇವಳಿಗಂತೂ ಆಟ ಆಡಿ ಆಟ ಆಡಬೇಕು ಅಂತ ಕೇಳ್ತಿದ್ರು. ಮಗಳೇ, ಎಲ್ಲ ನಿಂದು ಒಂದ್ಸಲ ಹೇರ್ ಕಟ್ ನೋಡ್ಬಿಡೋಣ ಹೆಂಗೈತೆ ಅಂತ. ಒಂದು ರೌಂಡ್ ತಿರ್ಗು. ಹಾಂ, ಒಂದು ರೌಂಡ್ ತಿರ್ಗು ಹಂಗೆ. ಎಲ್ಲೋಗದ ಇವಾಗ? ಎಲ್ಲೋಗೋಣ? ಜಾರ್ಗುಪ್ಪೆ. ಸಿಹಿ, ಸಾನ್ವಿ, ಇಲ್ಲಿ ನೋಡಿ. ಓಯ್, ಖುಷಿ. ಈಗ ಇದರಿಂದ ಇಳಿಯೋದೇ ನಮಗೆ. ಅಯ್ಯಪ್ಪ, ಸೌಂಡ್ ಇದು ಸಾಕು.
ಸೌಂಡ್ ಇರೋ ಉಲ್ಟಾ ತಿರ್ಗ್ಸಿದ್ರೆ ಸೌಂಡ್ ಬರಲ್ಲ.
ಈ ಉಲ್ಟಾ ತಿರುಗಿಸಿದ್ರೆ ಅವ್ರ್ ತಲೆ ಸುತ್ತ ಬರುತ್ತೆ. ಸಾಕು ಸಾಕು, ಇಳೀರಿ ಈಗ, ಸಾಕು, ಮನೆಗೆ ಹೋಗೋಣ. ಹಾಂ, ಸಾಕು, ಬಾ ಸಿರಿ, ಸಾಕು. ಓ, ಬಂದ್ಬಿಟ್ರು.
ತಲೆ ಸುತ್ತದಂಗೆ ಆಯ್ತದೆ ಅವಕ್ಕೂ.
ಅಯ್ಯ, ನಿಧಾನ. ಅಯ್ಯಪ್ಪ, ಹ? ಸಾಕಾ? ಸಾಕು ಸಿರಿ, ಇಳಿಯಪ್ಪ. ಇವಾಗ ಜಾರ್ಗುಪ್ಪೆ ಹೋಗೋಣ, ಜಾರ್ಗುಪ್ಪೆ ಆಡೋಣ. ಹಾಂ, ಸಾಕು, ಮನೆಗೆ ಹೋಗೋಣ. ಇಷ್ಟಕ್ಕೆ ಯಾಕಪ್ಪ ಹಂಗಳ್ತಿದ್ರಿ ಇಬ್ರು?
ಹ್ಞೂ, ಓಯ್, ಒಳಗೆ ಎರ್ಚಕ್ಕೆ ಪ್ಲ್ಯಾನ್ ಮಾಡ್ತಾವಳೆ. ಯಾರಿಗೂ ಎರ್ಚಬಾರ್ದು, ಆಯ್ತಾ? ಹಾಂ.
ಏನೋ ಯೋಚನೆ ಮಾಡ್ತಾವಳೆ ಸಿರಿ.
ಸಿರಿ ಏನೋ ಯೋಚನೆ ಮಾಡ್ತಾವಳೆ, ಇದೇನು ನಾನು ಹಿಂಗೆ ಹಂಗಿದ್ದೆ ಹಿಂಗೆ ಕಾಣಿಸ್ತಿದ್ದೀನಲ್ಲ ಇವಾಗ, ಇದೇನು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಥಿಂಕ್ ಮಾಡ್ತಾವಳೆ.
ಏನ್ ಯೋಚನೆ ಮಾಡ್ತಿದ್ದೀರಾ ಸಿರಿ?
ಏನು ಯೋಚನೆ ಮಾಡ್ತಿದ್ಯಾ ಮಗಳೇ?
ಸಿರಿ.
ಸಿರಿ. ಅವರಿಬ್ಬರು ಆಟ ಆಡ್ತಾ ಇದ್ರೆ ನಾವು ಮೂರು ಜನ ಇಲ್ಲಿ ಕುತ್ಕೊಂಡು ನೆರಳಲ್ಲಿ ಕೂತಿದ್ವಿ.
ಎಷ್ಟು ಸರ್ಪ್ರೈಸ್ ಆಗುತ್ತೆ. After a very long time ನಾನು ಅವ್ರ ಮನೆಗೆ ಹೋಗ್ತಾ ಇರೋದು.
ಮಕ್ಕಳಿಗೆ ಫೋನ್ನ ಬಿಟ್ಬಿಟ್ಟು ಈ ಥರ ಕರ್ಕೊಂಡು ಬಂದು ಆಟ ಆಡಿಸ್ಬೇಕು. ಎಷ್ಟು ಕ್ಯೂಟಾಗಿ ಆಟ ಆಡ್ತೈತೆ ನೋಡಲ್ಲಿ ಅದು.
Let's see ಅವಳ ರಿಯಾಕ್ಷನ್.
ನಮ್ಮ ಸಿಹಿ ಸಿರಿಗೂ ಒಂದೊಂದು ಅವರ್ ಕರ್ಕೊಬರ್ಬೇಕು ಪಾರ್ಕಿಗೆ. ಸಿರಿ, ಮನೆ ಕಟ್ತಿದ್ಯಾ? ಹಾಂ, ಹ್ಞೂ, ಕಟ್ಟು ಕಟ್ಟು. ಕಟ್ಟನಲ್ಲಿ ಗುರುಪ್ರವೇಶ ಕರಿ ಆಯ್ತಾ? ಹ್ಞೂ, ಸರಿ.
ನೋಡೆ.
ಏನು ಮಾಡ್ತಿದ್ದೀರಾ ಇಬ್ರು? ಮೊಮ್ಮೊ ಮಾಡ್ತಿದ್ದೀರಾ? ಮಗಳ, ನಂಗೆ ಚಪಾತಿ ಮಾಡ್ಕೊಡಿ. ಹಾಂ, ಅಕ್ಕಂಗೆ ಹೆಲ್ಪ್ ಮಾಡಿಕೊಡು. ಹ್ಞೂ. ಕೂತಿರೋ ಸ್ಟೈಲು ಜೊತೆಗೆ ಅದು ಏನು ಸೋಸ್ತಿರೋದು. ಹೌದಾ? ಇವಾಗ ಅಕ್ಕಿ ಹಸಿಟ್ಟು ಮಾಡಿಸ್ಕೊಂಡು ಬಂದವಳೆ, ಇವಾಗ ಸೋಸ್ತಿದ್ದಾಳೆ, ಅಕ್ಕಿ ಸೋಸ್ತಿದ್ದಾಳೆ. ಹಾಂ, ಕೂತಿರೋ ಸ್ಟೈಲ್ ನೋಡ್ರಪ್ಪ, ಕೂತಿರೋ ಸ್ಟೈಲ್ನ.
ಏಯ್, ಮಣ್ಣಾಕ್ತಾರ ಪಾಪು.
ಸಾಧ್ವಿ.
ಪಾರ್ಕಲ್ಲಿ ಆಟ ಆಡಿ ಸುಸ್ತಾಗಿದೆ ಮಗುಗೆ. ಎಳ್ನೀರು ಕುಡಿತಿದೆ ಈಗ. ಬುಡೆ ಹಿಡ್ಕತಾಳೆ ಸುಬ್ಬಿ. ಉಫ್ ಅಂತೆ.
ಇಟ್ಕಲ್ಲ ಇಟ್ಕಲ್ಲ ಮಗ್ನೆ, ಇಟ್ಕಲ್ಲ. ಬೇಡ ಬೇಡ, ಕುಡಿ ಬೇಡ.
ಆಯ್ತಾಯ್ತು, ಇಟ್ಕೋ. ಇವಳು ಡೌ ಮಾಡ್ತಾವಳೆ ಈಗ. ನೆಕ್ಸ್ಟ್ ಸಿರಿಗೆ.
ಇನ್ನೆರಡು ಕೊಡಿ.
ತಗೊಳ್ಳಿ ಮೇಡಮ್. ನನಗೆ ಬೇಡ.
ಬೇಡವಾ ನಿಂಗಮ್ಮ? ನೀನು ಕುಡಿಯೇ.
ಏನ್ ಸಿರಿ? ಏನ್ ಸಿರಿ? ಕರ್ಕೊಂಡು ಹೋಗ್ತೀಯ ನಮ್ನ? ಸಿರಿ ಕರ್ಕೊಂಡು ಹೋಗ್ತಾಳೆ ಈಗ ನಮ್ನ.
ಕೆರೆಕು.
ಗೇರ್ ಹಾಕು ಮಗ್ಳೆ, ಗೇರ್ ಗೇರ್ ಹಾಕು, ಗೇರು ಗೇರ್ ಹಾಕು. ಹಾಕಿದ್ಲು. ಹ್ಞೂ, ಸಾಕು ಸಾಕು ಅಷ್ಟೇ. ಈಗ ಇದ್ನ ಹಿಡ್ಕೊ, ಈಗ ಇದನ್ನ ಹಿಡ್ಕೊ, ಇದನ್ನ ಹಿಡ್ಕೊ. ಹಾಂ, ಓಡ್ಸೀಗ. ಹ್ಞೂ.
Yeah.